ನನ್ನ ಹೆಸರು ಸಂಜಯ್. ನಾನು ಮಧ್ಯಮ ವರ್ಗದ ಕುಟುಂಬಕ್ಕೆ ಸೇರಿದವನಾಗಿದ್ದೇನೆ. ನನಗೆ ಒಬ್ಬ ತಮ್ಮ, ತಂಗಿ, ಅಪ್ಪ, ಅಮ್ಮ ಇದ್ದಾರೆ. ನನ್ನ ಕುಟುಂಬದಲ್ಲಿ ನಾನು ಹಿರಿಯ ಮಗ. ನನ್ನ ತಂದೆ ತುಂಬಾ ಶ್ರಮಜೀವಿ. ನನ್ನ ತಂದೆ ಯಾವಾಗಲೂ ಅನಾರೋಗ್ಯದಿಂದ ಬಳಲುತ್ತಿದ್ದರು. ಅದಕ್ಕಾಗಿ ಅವರು ಹೆಚ್ಚು ಕೆಲಸ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಆದರೆ ಅವರು ದೊಡ್ಡ ಕಾರ್ಖಾನೆಯಲ್ಲಿ ಕೆಲಸ ಮಾಡುತ್ತಿದ್ದರು. ಆದ್ದರಿಂದ ಅವರ ಸಂಬಳವೂ ಕೂಡ ಹೆಚ್ಚಿತ್ತು. ನಾನು ಹಿರಿಯ ಮಗನಾಗಿದ್ದರಿಂದ ನನ್ನ ಮನೆಯಲ್ಲಿ ನನ್ನನ್ನು ಹೆಚ್ಚು ಪ್ರೀತಿಸುತ್ತಿದ್ದರು. ನಾನು ನನ್ನ ತಂದೆಗೆ ಸಹಾಯ ಮಾಡಲು ಬಯಸಿದ್ದೆ. ಅದಕ್ಕೆ ನನಗೊಂದು ಕೆಲಸ ಬೇಕಿತ್ತು. ನಾನು MA ಮಾಡಿದ್ದೆ. ಆದ್ದರಿಂದ ನನಗೆ ಸುಲಭವಾಗಿ ಸರ್ಕಾರಿ ಶಾಲೆಯಲ್ಲಿ ಕೆಲಸ ಸಿಕ್ಕಿತು. ನನ್ನ ತಂದೆ ನನ್ನ ಕೆಲಸದ ಬಗ್ಗೆ ತುಂಬಾ ಸಂತೋಷಪಟ್ಟರು. ಅವರ ಹೆಗಲ ಮೇಲಿನ ಎಲ್ಲಾ ಭಾರ ಕಡಿಮೆಯಾಯಿತು. ಹೀಗೆ ನನ್ನ ತಂದೆಯ ಕೆಲಸವು ಚೆನ್ನಾಗಿ ನಡೆಯುತ್ತಿತ್ತು ಮತ್ತು ನನಗೂ ಒಳ್ಳೆಯ ಸಂಬಳ ಬರಲಾರಂಭಿಸಿತ್ತು. ಇದರಿಂದ ನಮ್ಮ ಮನೆಯಲ್ಲಿ ಯಾವುದಕ್ಕೂ ಕೊರತೆ ಇರಲಿಲ್ಲ. ನಮ್ಮ ಜೀವನವು ಚೆನ್ನಾಗಿ ಸಾಗುತ್ತಿತ್ತು ಮತ್ತು ಸಂತೋಷದಿಂದ ಸಾಗುತ್ತಿತ್ತು. ಹೆಗಲ ಮೇಲಿದ್ದ ಭಾರವೆಲ್ಲ ಕಡಿಮೆಯಾದ್ದರಿಂದ ನನ್ನ ತಂದೆ ನನ್ನ ಕೆಲಸದಿಂದ ತುಂಬಾ ಸಂತೋಷವಾಗಿದ್ದರು. ನನ್ನ ತಮ್ಮ ಮತ್ತು ತಂಗಿಗೆ ಶಿಕ್ಷಣ ಕೊಡಿಸಬೇಕಿತ್ತು. ನನ್ನ ತಂಗಿಯ ಮದುವೆಯನ್ನು ಬಹಳ ವಿಜೃಂಭಣೆಯಿಂದ ಮಾಡಿ ತೋರಿಸಬೇಕೆಂಬುದು ನನ್ನ ಆಸೆಯಾಗಿತ್ತು. ಏಕೆಂದರೆ ಅವಳು ನನ್ನ ಒಬ್ಬಳೇ ತಂಗಿಯಾಗಿದ್ದಳು. ನಾನು ನನ್ನ ಹೆತ್ತವರನ್ನು ತುಂಬಾ ಪ್ರೀತಿಸುತ್ತಿದ್ದೆ ಮತ್ತು ನಾನು ಯಾವಾಗಲೂ ಅವರ ಸಲಹೆಯನ್ನು ಪಾಲಿಸುತ್ತಿದ್ದೆ. ಮೊದಲು ಶಾಲೆಯಲ್ಲಿ ಪಿರಿಯಡ್ವಾರು ಕಲಿಸುತ್ತಿದ್ದ ನನಗೆ ಈಗ 7ನೇ ತರಗತಿಯನ್ನು ನಿಗದಿಪಡಿಸಲಾಗಿತ್ತು. ಈಗ 7ನೇ ತರಗತಿ ಮಕ್ಕಳಿಗೆ ಪಾಠ ಮಾಡುತ್ತಿದ್ದೆ. ಶಾಲೆಯಲ್ಲಿ ಹೊಸ ದಾಖಲಾತಿಗಳು ನಡೆಯುತ್ತಿದ್ದವು. ನಾನು ಶಾಲೆಯಲ್ಲಿ ಕೆಲಸ ಮಾಡಲು ಪ್ರಾರಂಭಿಸಿ ಒಂದು ವರ್ಷವಾಗಿತ್ತು. 7ನೇ ತರಗತಿಯಲ್ಲಿ 35 ಮಕ್ಕಳು ಓದುತ್ತಿದ್ದರು. ನಮ್ಮ ಶಾಲೆಯಲ್ಲಿ ಹುಡುಗರು ಮತ್ತು ಹುಡುಗಿಯರು ಓದುತ್ತಿದ್ದರು. ನಮ್ಮ ಶಾಲೆ ಇಂಟರ್ಮೀಡಿಯೇಟ್ರವರೆಗೆ ಇತ್ತು. ನಾನು ಮಕ್ಕಳಿಗೆ ತುಂಬಾ ಪ್ರೀತಿಯಿಂದ ಹೇಳಿಕೊಡುತ್ತಿದ್ದೆ. ಮಕ್ಕಳ ಮೇಲೆ ಕೋಪ ಮಾಡಿಕೊಳ್ಳುತ್ತಿರಲಿಲ್ಲ. ನಾನು ಯಾವಾಗಲೂ ಮಕ್ಕಳ ಮನಸ್ಸನ್ನು ಅರ್ಥ ಮಾಡಿಕೊಂಡು ಕಲಿಸುತ್ತಿದ್ದೆ. ಆದ್ದರಿಂದ ಮಕ್ಕಳು ನನ್ನನ್ನು ತಮ್ಮ ನೆಚ್ಚಿನ ಶಿಕ್ಷಕ ಎಂದು ಪರಿಗಣಿಸುತ್ತಿದ್ದರು. ಒಂದು ದಿನ ನಾನು ನನ್ನ ತರಗತಿಯ ಮಕ್ಕಳ ನೋಟ್ಬುಕ್ಗಳನ್ನು ಪರಿಶೀಲಿಸುತ್ತಿದ್ದಾಗ ಒಬ್ಬ ಹುಡುಗಿ ತನ್ನ ಬಳಿಗೆ ಬಂದಳು. ಅವಳ ವಯಸ್ಸು 14 ವರ್ಷ ಮತ್ತು ಅವಳು 7ನೇ ತರಗತಿಯ ವಿದ್ಯಾರ್ಥಿನಿ. ಅವಳು ನನ್ನ ಹತ್ತಿರ ಬಂದು, ಸರ್, ನಾನು ನಿಮ್ಮನ್ನು ಮದುವೆಯಾಗುತ್ತೇನೆ ಎಂದಳು. ನಾನು ನನ್ನ ಮುಂದೆ ಇಟ್ಟಿದ್ದ ಪ್ರತಿಗಳನ್ನು ಪರಿಶೀಲಿಸುವಲ್ಲಿ ನಿರತನಾಗಿದ್ದೆ. ತಟ್ಟನೆ ಅವಳ ಮಾತು ಕೇಳಿ ಬೆಚ್ಚಿಬಿದ್ದೆ. ನಾನು ಅವಳನ್ನೇ ನೋಡಿದೆ. ಬಹುಶಃ ನಾನು ಕೇಳಿಸಿಕೊಳ್ಳುವುದರಲ್ಲಿ ತಪ್ಪಾಗಿದೆ ಏನು ಅಂತ ಅಂದುಕೊಂಡೆ. ನಂತರ ಅವಳು ಮತ್ತೆ ಹೇಳಿದಳು, ನಾನು ನಿಮ್ಮನ್ನು ಮದುವೆಯಾಗುತ್ತೇನೆ, ನೀವು ನನ್ನವರಾಗುತ್ತೀರಿಯೇ? ಅವಳು ಮತ್ತೊಮ್ಮೆ ಹೇಳಿದಾಗ ನಾನು ಸ್ವಲ್ಪ ಸಮಯ ಅವಳನ್ನು ನೋಡುತ್ತಿದ್ದೆ. ತಾನು ಹೇಳಿದ್ದು ನಿಜವೇ ಎಂಬಂತೆ ಅವಳು ದೃಢವಾಗಿ ಹೇಳುತ್ತಿದ್ದಳು. ಅವಳು ಹೇಳುತ್ತಿದ್ದ ಗಟ್ಟಿಯಾದ ಶೈಲಿ ನನಗೆ ಆಶ್ಚರ್ಯವಾಯಿತು. ಅವಳ ಹೆಸರು ಶೀಲಾ.
ಮತ್ತು ಅವಳು ತುಂಬಾ ಮುಗ್ಧವಾಗಿ ಕಾಣುತ್ತಿದ್ದಳು. ನಾನು ಅವಳಿಗೆ ಹೇಳಿದೆ, ನೀನು ಏನು ಹೇಳುತ್ತಿದ್ದೀಯಾ? ಅವಳು ಮತ್ತೆ ನನಗೆ ಹೇಳಿದಳು, ಸರ್, ನೀವು ನನ್ನನ್ನು ಮದುವೆಯಾಗುತ್ತೀರಿ, ನಾನು ನಿಮ್ಮ ವಧು ಮತ್ತು ನೀವು ನನ್ನವರು ಎಂದು ಅವಳು ಮತ್ತೊಮ್ಮೆ ಹೇಳಿದಳು. ಮತ್ತೊಮ್ಮೆ ಹೇಳಿದಾಗ ನಾನು ಜೋರಾಗಿ ನಗಲು ಶುರು ಮಾಡಿದೆ. ಅವಳು ಹೇಳಿದ ಮಾತನ್ನು ನಾನು ತಮಾಷೆ ಎಂದುಕೊಂಡು ನಿರ್ಲಕ್ಷಿಸುತ್ತಿದ್ದೇನೆ ಮತ್ತು ನನಗೆ ಅವಳ ಪರಿಚಯವೂ ಇರಲಿಲ್ಲ. ಅವಳ ಮಾತನ್ನು ನಿರ್ಲಕ್ಷಿಸಿ ಅವಳನ್ನು ಅವಳ ಜಾಗಕ್ಕೆ ಕಳುಹಿಸಿದೆ. ನಂತರ ಅವಳು ತನ್ನ ಕೆಲಸದಲ್ಲಿ ನಿರತಳಾದಳು. ಚಿಕ್ಕ ಮಗು ಎಂದುಕೊಂಡು ನಾನು ಅವಳನ್ನು ನಿರ್ಲಕ್ಷಿಸಿದೆ. ನಾನು ಅವಳನ್ನು ನೋಡಿದಾಗ ಅವಳು ಹೇಳಿದ್ದು ನನ್ನ ಮನದಲ್ಲಿ ಅಲೆದಾಡುತ್ತಿತ್ತು. ಆದರೆ ನಾನು ನಗುತ್ತಲೇ ಇದ್ದೆ. ಆ ಹುಡುಗಿ ತುಂಬಾ ಬುದ್ಧಿವಂತೆ ಮತ್ತು ತುಂಬಾ ಸುಂದರವಾಗಿದ್ದಳು. ಈ ಕಾರಣದಿಂದಲೇ ಅವಳು ಇತರ ಶಿಕ್ಷಕರಂತೆ ನನ್ನ ದೃಷ್ಟಿಯಲ್ಲಿ ಇದ್ದಳು. ನನ್ನ ಅಧ್ಯಯನದ ಒಂದು ತತ್ವವೆಂದರೆ ನಾನು ಎಲ್ಲಾ ಮಕ್ಕಳನ್ನೂ ಒಂದೇ ದೃಷ್ಟಿಯಲ್ಲಿ ನೋಡುತ್ತಿದ್ದೆ ಮತ್ತು ಎಲ್ಲರನ್ನೂ ಸಮಾನವಾಗಿ ಕಾಣುತ್ತಿದ್ದೆ. ಅವರ ಬುದ್ಧಿವಂತಿಕೆಯಿಂದಾಗಿ ನಾನು ಯಾವ ಮಕ್ಕಳನ್ನೂ ದೂರುವುದಿಲ್ಲ, ಏಕೆಂದರೆ ನಾನು ಅಂತಹ ಕಷ್ಟವನ್ನು ಅನುಭವಿಸಿದ್ದೇನೆ ಮತ್ತು ಶಿಕ್ಷಕರು ಇದರ ಬಗ್ಗೆ ಒಲವು ತೋರಿದರೆ ಅದು ನಮ್ಮ ವೃತ್ತಿ ಜೀವನಕ್ಕೆ ಮಾರಕ ಎಂದು ನನಗೆ ಗೊತ್ತು. ಅದಕ್ಕಾಗಿ ನಾನು ಯಾವಾಗಲೂ ಈ ವಿಷಯದ ಬಗ್ಗೆ ಗಮನಹರಿಸಲು ಪ್ರಯತ್ನಿಸುತ್ತಿದ್ದೆ. ಆದರೆ ನಾನು ಅವಳ ಬಾಲಿಶ ನುಡಿಗಳನ್ನು ಕೇಳಿ ಒಮ್ಮೆ ನಕ್ಕು ಚಿಕ್ಕ ಹುಡುಗಿ ಎಂದು ನಿರ್ಲಕ್ಷಿಸಿದೆ. ಸಂಜೆ ಶಾಲೆಯ ಅವಧಿ ಮುಗಿದಾಗ ನಾನು ಮನೆಗೆ ಹೊರಟೆ. ಫ್ರೆಶ್ ಆಗಿ ಊಟ ಮಾಡಿ ನಂತರ ವಿಶ್ರಾಂತಿ ತೆಗೆದುಕೊಂಡೆ. ಸ್ವಲ್ಪ ಹೊತ್ತು ಸುಮ್ಮನೆ ಕಣ್ಣು ಮುಚ್ಚಿದೆ. ಇದ್ದಕ್ಕಿದ್ದಂತೆ ತನ್ನ ರೂಮಿನ ಬಾಗಿಲು ತೆರೆದು ಯಾರೋ ರೂಮಿನ ಒಳಗೆ ಬಂದರು. ಬಾಗಿಲು ತೆರೆಯುವ ಸದ್ದಿಗೆ ಕಣ್ಣು ತೆರೆದು ನೋಡಿದಾಗ ಬಂದವರು ಬೇರೆ ಯಾರೂ ಅಲ್ಲ, ನನ್ನ ತಾಯಿ. ಅಮ್ಮನನ್ನು ನೋಡಿ ಸೀದಾ ಎದ್ದು ಕುಳಿತು ಅವಳು ಬಂದು ನನ್ನ ಮುಂದೆ ಕುಳಿತಳು. ಏನಾಯ್ತು ಎಂದು ನಾನು ತಾಯಿಯನ್ನು ಕೇಳಿದೆ. ನಾನು ವಿಶ್ರಾಂತಿ ತಗೊಳ್ತಿದ್ದೆ ಅಲ್ವಾ ಅಮ್ಮ? ನನ್ನ ಪ್ರಶ್ನೆಗೆ ಮುಗುಳ್ನಗುತ್ತಾ ಹೌದು ಎಂದಳು. ಆದರೆ ನಾನು ನಿನ್ನೊಂದಿಗೆ ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾತನಾಡಬೇಕು, ಅದಕ್ಕಾಗಿ ನಿನ್ನ ಬಳಿಗೆ ಬಂದೆ. ನನ್ನ ತಾಯಿಯಿಂದ ಇದನ್ನು ಕೇಳಿದಾಗ ಅವಳು ನನ್ನಿಂದ ಅಂತಹ ಯಾವ ಮುಖ್ಯವಾದ ವಿಷಯವನ್ನು ಬಯಸುತ್ತಾಳೆ ಎಂದು ನನಗೆ ಆಶ್ಚರ್ಯವಾಯಿತು. ಅಮ್ಮನಿಗೆ ಯಾವ ಮುಖ್ಯವಾದ ವಿಷಯ ಎಂದು ಕೇಳಿದೆ. ಅವಳು ರೆಸ್ಟ್ ಮಾಡುವುದನ್ನು ಬಿಟ್ಟು ನನ್ನ ಕೋಣೆಗೆ ಬಂದಿದ್ದನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ನನ್ನ ಅಮ್ಮ ನನ್ನ ಕೈಯನ್ನು ಮೃದುವಾಗಿ ಹಿಡಿದುಕೊಂಡು, ಹೌದು, ನಾನು ನಿನ್ನೊಂದಿಗೆ ಬಹಳ ಮುಖ್ಯವಾದ ವಿಷಯ ಮಾತನಾಡಬೇಕು. ನಿನ್ನ ತಂದೆ ನಿನ್ನ ಅಭಿಪ್ರಾಯ ಕೇಳಿ ಬರಲು ಹೇಳಿದ್ದರಿಂದ ಮಾತನಾಡಲು ಬಂದಿದ್ದೇನೆ. ಹೀಗೆ ಅಮ್ಮ ಹೇಳಿದಾಗ ನಾನು ಇನ್ನಷ್ಟು ತಬ್ಬಿಬ್ಬಾಗಿ ಅದೇ ಗೊಂದಲದಲ್ಲಿ ಅಮ್ಮನನ್ನೇ ನೋಡುತ್ತಿದ್ದೆ. ಈಗ ನಾವು ನಿನ್ನ ಮದುವೆ ಮಾಡಲು ಯೋಚಿಸಿದ್ದೇವೆ. ನಿನಗೂ ಮದುವೆಯ ವಯಸ್ಸಾದ್ದರಿಂದ ನಿನಗಾಗಿ ಹುಡುಗಿಯನ್ನು ಹುಡುಕಿದ್ದೇವೆ. ಹುಡುಗಿಯ ಪೋಷಕರಿಗೆ ತಿಳಿಸಲು ನಿನ್ನ ಅಭಿಪ್ರಾಯ ಕೇಳಲು ಬಂದಿದ್ದೇನೆ. ಹುಡುಗಿ ಒಳ್ಳೆಯವಳು, ವಿದ್ಯಾವಂತಳು, ಅವರು ಯಾವುದಕ್ಕೂ ಕೊರತೆ ಇಲ್ಲದ ಸ್ಥಿತಿವಂತರಿದ್ದಾರೆ.
ನಿಮ್ಮ ತಂದೆಗೆ ಮತ್ತು ನನಗೆ ಹುಡುಗಿ ತುಂಬಾ ಇಷ್ಟವಾಗಿದ್ದಾಳೆ. ನಿನ್ನ ಅಭಿಪ್ರಾಯ ಏನು ಅಂತ ತಿಳಿದುಕೊಳ್ಳಲು ಬಯಸಿದ್ದೇವೆ. ನಿನಗೆ ಇಷ್ಟ ಆದರೆ ಅವನನ್ನು ನಮ್ಮ ಮನೆಗೆ ಕರೆಸಬಹುದು. ನಾನು ನನ್ನ ತಾಯಿಗೆ ಹೇಳಿದೆ, ನನಗೆ ಈಗಲೇ ಮದುವೆಯಾಗಲು ಇಷ್ಟವಿಲ್ಲ. ನಾನು ನನ್ನ ಕೆಲಸ ಆರಂಭಿಸಿ ಕೇವಲ ಒಂದು ವರ್ಷವಾಗಿದೆ. ಈಗ ನಾನು ಚೆನ್ನಾಗಿ ಸಂಪಾದಿಸಿ ಆ ನಂತರವೇ ಮದುವೆಯಾಗುತ್ತೇನೆ ಅಂದೆ. ಅಮ್ಮ ಅಂದಳು, ನನ್ನ ಬಗ್ಗೆ ಸ್ವಲ್ಪ ಯೋಚಿಸು. ನಿನ್ನ ತಂಗಿ ಇನ್ನೂ ಚಿಕ್ಕವಳು, ಅವಳು ಓದುತ್ತಿದ್ದಾಳೆ. ಮನೆಯ ಎಲ್ಲಾ ಕೆಲಸಗಳ ಹೊರೆ ಈಗ ನನ್ನ ಮೇಲಿದೆ. ನನಗೂ ವಯಸ್ಸಾಗಿದೆ. ಮನೆಯ ಎಲ್ಲಾ ಕೆಲಸ ಮಾಡಲು ನನ್ನಲ್ಲಿ ಶಕ್ತಿ ಇಲ್ಲ ಮತ್ತು ನಾನು ಮನೆಯಲ್ಲಿ ಒಬ್ಬಂಟಿಯಾಗಿರುತ್ತೇನೆ. ಸೊಸೆಯು ಮನೆಗೆ ಬಂದರೆ ಅವಳು ನನ್ನೊಂದಿಗೆ ಇರುತ್ತಾಳೆ. ನಾನು ನಿಶ್ಚಿಂತೆಯಾಗಿರಬಹುದು. ನನ್ನ ಮಗನ ಮದುವೆಯನ್ನು ನೋಡದೆ ಇಹಲೋಕ ತ್ಯಜಿಸುವುದು ನನಗೆ ಇಷ್ಟವಿಲ್ಲ. ನಾನು ಬದುಕಿರುವಾಗಲೇ ನನ್ನ ಮೊಮ್ಮಕ್ಕಳ ಮುಖವನ್ನು ನೋಡಬೇಕು. ನೀವು ಏನು ಹೇಳ್ತಾ ಇದ್ದೀರಿ? ಅಮ್ಮ ಹೇಳಿದ ಮಾತು ಕೇಳಿ ಆಶ್ಚರ್ಯದಿಂದ ಅಮ್ಮನ ಕಡೆಯಿಂದ ನೋಡಿದೆ. ನನಗೆ ಆ ಹುಡುಗಿ ಶೀಲಾ ಹೇಳಿದ ಮಾತು ನೆನಪಾಯಿತು. ನಾನು ನಿಮ್ಮನ್ನು ಮದುವೆಯಾಗುತ್ತೇನೆ ಎಂದು. ಆದರೆ ಅವಳ ಮಾತಿಗೆ ನಾನು ನಕ್ಕಿದ್ದೆ. ಆದರೆ ಈಗ ಅಮ್ಮ ಕೂಡ ನನ್ನ ಮದುವೆ ವಿಷಯವನ್ನೇ ಮಾತನಾಡುತ್ತಿದ್ದಾಳೆ. ಮದುವೆಯಾಗಲು ನನ್ನ ತಂದೆ ತಾಯಿಗಳಿಗೆ ಒಪ್ಪಿಗೆ ನೀಡಿದ್ದೆ. ಸ್ವಲ್ಪ ದಿನಗಳ ನಂತರ ಹುಡುಗಿಯ ಮನೆಯವರು ನಮ್ಮ ಮನೆಗೆ ಬರುತ್ತಾರೆ ಎಂದು ತಿಳಿಯಿತು ಮತ್ತು ನಾನು ಸ್ಕೂಲಿಗೆ ಹೋದಾಗ ಆ ಹುಡುಗಿ ಶೀಲಾ ದಿನವೂ ಇದೇ ಮಾತನ್ನು ಹೇಳುತ್ತಿದ್ದಳು. ನಾನು ನಿಮ್ಮನ್ನು ಮದುವೆಯಾಗುತ್ತೇನೆ, ನೀವು ನನ್ನ ಗಂಡನಾಗುತ್ತೀರಿಯೇ? ನಾನು ಅವಳು ಚಿಕ್ಕ ಹುಡುಗಿ ಎಂದು ಅವಳ ಮಾತನ್ನು ನಿರ್ಲಕ್ಷಿಸುತ್ತಿದ್ದೇನೆ. ಆದರೆ ಪದೇ ಪದೇ ಅವಳು ಅದೇ ಮಾತನ್ನು ಹೇಳುತ್ತಿದ್ದಳು. ನನ್ನ ಮುಂದೆ ಬಂದು ನಿಂತಾಗಲೆಲ್ಲ ಅದೇ ಮಾತನ್ನೇ ಹೇಳುತ್ತಿದ್ದಳು. ನನಗೆ ವಿಚಿತ್ರವೆನಿಸಿತು. ಕೊನೆಗೆ ಒಂದು ದಿನ ಅವಳಿಗೆ ಹೇಳಿದೆ, ನೋಡು ಶೀಲಾ, ಚಿಕ್ಕ ಮಕ್ಕಳು ಹೀಗೆಲ್ಲ ಮಾತನಾಡಬಾರದು. ಆದರೆ ಅವಳು ನನ್ನ ಮಾತನ್ನು ಕೇಳಲಿಲ್ಲ ಮತ್ತು ಅದನ್ನೇ ಹೇಳುತ್ತಿದ್ದಳು. ಒಂದು ದಿನ ಇದನ್ನು ಕೇಳಿ ಕೇಳಿ ನನಗೆ ರೋಸಿ ಹೋಗಿತ್ತು. ಇನ್ನು ಒಂದು ದಿನ ಅವಳು ಇದೇ ಮಾತನ್ನು ಹೇಳಿದಾಗ ನಾನು ಕೋಪದಲ್ಲಿ ನಿನ್ನ ತಂದೆಯನ್ನು ಕರೆದುಕೊಂಡು ಬಾ, ನಾನು ಅವರೊಟ್ಟಿಗೆ ಮಾತನಾಡುತ್ತೇನೆ ಅಂದೆ. ನನ್ನ ತಂದೆ ಶಾಲೆಗೆ ಬರಲಾಗುವುದಿಲ್ಲ, ಏಕೆಂದರೆ ಅವರು ಅಸಹಾಯಕರಾಗಿದ್ದಾರೆ. ಅವರ ಎರಡು ಕಾಲಗಳಿಂದಲೂ ನಡೆಯಲಾಗುವುದಿಲ್ಲ. ನೀವೇ ನಮ್ಮ ಮನೆಗೆ ಬಂದು ಅವರನ್ನು ಭೇಟಿ ಮಾಡಿ ಎಂದು ಶಾಂತವಾಗಿ ಹೇಳಿದಳು. ಅವಳ ತಂದೆ ಅಸಹಾಯಕರಾಗಿದ್ದಾರೆ ಎಂದು ಹೇಳಿದ್ದು ನನಗೆ ನಂಬಲು ಸಾಧ್ಯವಾಗಲಿಲ್ಲ. ಆ ಹುಡುಗಿ 7ನೇ ತರಗತಿಯಲ್ಲಿ ಓದುತ್ತಿದ್ದಳು. ಅವಳು ಚಿಕ್ಕವಳಾಗಿರಲಿಲ್ಲ. ಅವಳು ಎಷ್ಟು ದೊಡ್ಡ ಸುಳ್ಳು ಹೇಳಬಹುದಾ? ಖಂಡಿತ ಅವಳ ತಂದೆ ಅಸಹಾಯಕರು ಆಗಿರಬೇಕು, ಅದಕ್ಕೆ ಹೀಗೆ ಹೇಳುತ್ತಿದ್ದಾಳೆ. ಅವಳ ಮಾತನ್ನು ಕೇಳಿ ಅವರ ಮನೆಗೆ ಹೋಗಿ ಅವರ ತಂದೆಯನ್ನು ಭೇಟಿಯಾಗಬೇಕೆಂದು ನಿರ್ಧರಿಸಿದೆ. ಈಗ ಶಾಲೆ ಮುಗಿಸಿ ಅವಳ ಮನೆಗೆ ಹೋಗಬೇಕು ಎಂದು ಅಂದುಕೊಂಡೆ. ಉಳಿದ ಸಮಯದಲ್ಲಿ ಶೀಲಾಳ ಮಾತನ್ನು ನಿರ್ಲಕ್ಷಿಸಿ ನನ್ನ ಕಾರ್ಯದಲ್ಲಿ ನಿರತನಾದೆ. ಶಾಲೆ ಮುಗಿದ ಮೇಲೆ ಮುಖ್ಯವಾದ ಫೈಲ್ ಎತ್ತಿಕೊಂಡು ಶಾಲೆಯಿಂದ ಹೊರಗೆ ಹೋದೆ. ಆ ಹುಡುಗಿ ಶೀಲಾ ನನ್ನ ಜೊತೆಗಿದ್ದಳು, ಏಕೆಂದರೆ ನನ್ನ ಜೊತೆಯಲ್ಲಿ ಆ ಹುಡುಗಿ ಅವಳ ಅಸಹಾಯಕ ತಂದೆಯನ್ನು ಭೇಟಿ ಮಾಡಿಸಲು ಅವಳ ಮನೆಗೆ ಕರೆದುಕೊಂಡು ಹೋಗಬೇಕೆಂದು ನನಗೆ ನೆನಪು ಮಾಡಿದಳು. ಸುಮಾರು 10 ನಿಮಿಷಗಳ ಕಾಲ ರಸ್ತೆಗಳು ಮತ್ತು ಬೀದಿಗಳಲ್ಲಿ ದೀರ್ಘಕಾಲ ನಡೆದು ಆನಂತರ ನಾವು ಅವರ ಮನೆಗೆ ತಲುಪಿದೆವು.
ಹೇಳಿ ಕೇಳಿ ಆ ಮನೆ ತುಂಬಾ ದೊಡ್ಡದಾಗಿರಲಿಲ್ಲ, ಆದರೆ ಚಿಕ್ಕದಾದ ಹಳೆಯ ಮನೆಯಾಗಿತ್ತು. ಆ ಹುಡುಗಿಯ ಜೊತೆ ಮನೆಯ ಒಳಗೆ ಪ್ರವೇಶಿಸಿದೆ. ಮನೆಯ ಗೋಡೆಗಳು ತುಂಬಾ ವಿಚಿತ್ರ ಮತ್ತು ಹಳೆಯದಾಗಿ ಕಾಣುತ್ತಿದ್ದವು. ಮನೆ ಭೂತದ ಮನೆ ಅಂತೆ ಕಾಣುತ್ತಿತ್ತು. ಅದನ್ನು ನೋಡಿ ಸ್ವಲ್ಪ ಆತಂಕವಾದರೂ ಧೈರ್ಯ ತಂದುಕೊಂಡು ಶೀಲಾಳ ತಂದೆಯನ್ನು ನೋಡಲು ಹೊರಟೆ. ಮನೆಯಲ್ಲಿ ಎಲ್ಲೂ ಕಾಣದ ಶೀಲಾಳ ತಂದೆಯವರನ್ನು ಹುಡುಕತೊಡಗಿದೆ. ಒಂದು ಕೋಣೆಯಿಂದ ಇನ್ನೊಂದು ಕೋಣೆಗೆ, ನಂತರ ಅಂಗಳ, ನಂತರ ಅಡುಗೆ ಮನೆ, ಇಡೀ ಮನೆಯನ್ನು ನೋಡಿ ಜಾಲಾಡಿದರು. ಮನೆಯಲ್ಲಿ ಶೀಲಾಳ ತಾಯಿಯಾಗಲಿ ತಂದೆಯಾಗಲಿ ಕಾಣಲಿಲ್ಲ. ಶೀಲ ಹೇಳಿದಂತೆ ಅವರ ತಂದೆ ಅಸಹಾಯಕರಾಗಿದ್ದರೆ, ಎಲ್ಲೂ ಹೋಗಲು ಸಾಧ್ಯವಾಗದಿದ್ದರೆ ಮನೆಯಲ್ಲೇ ಇರಬೇಕಾಗಿತ್ತು. ಆದರೆ ಅವಳ ತಂದೆ ಎಲ್ಲಿಯೂ ಕಾಣಲಿಲ್ಲ. ನಾನು ಚಿಂತಿತನಾಗಿದ್ದೆ. ಶೀಲಾಗೆ ನಿನ್ನ ತಂದೆಯವರೆಲ್ಲಿದ್ದಾರೆ ಎಂದು ಕೇಳಿದೆ. ನನ್ನ ತಂದೆ ಮುಂದಿನ ಕೋಣೆಯಲ್ಲಿದ್ದಾರೆ ಎಂದಳು. ಆದರೆ ಆ ಕೋಣೆ ಕಡೆಗೆ ನೋಡಿದಾಗ ನನಗೆ ಆಶ್ಚರ್ಯವಾಯಿತು, ಏಕೆಂದರೆ ಆ ಕೋಣೆ ಪೂರ್ತಿ ಖಾಲಿಯಾಗಿತ್ತು. ಅದೊಂದು ಸರಳವಾದ ಮನೆ. ಆ ಮನೆಯ ತುಂಬಾ ಹಳೆಯ ವಸ್ತುಗಳಿಂದ ಆ ಮನೆಯಲ್ಲಿ ಯಾರೂ ವಾಸಿಸುತ್ತಿರಲಿಲ್ಲ. ನನ್ನನ್ನು ಯಾರ ಮನೆಗೆ ಕರೆತಂದಿದ್ದಾಳೆಂದು ನನಗೆ ಗೊತ್ತಾಗಲಿಲ್ಲ. ಶೈಲಾ ಹೇಳಿದಳೆಂದು ನಾನು ಆ ಕೋಣೆಯೊಳಗೆ ಹೋದೆ. ಎಲ್ಲಾ ಕೋಣೆ ನೋಡಿ ಆಯ್ತು, ಇದು ನೋಡಿದ್ರೆ ಏನೂ ತೊಂದರೆ ಅಂತ ರೂಮಿನೊಳಗೆ ಕಾಲಿಟ್ಟ ಕೂಡಲೇ ನನ್ನ ಹಿಂದೆ ಒಬ್ಬ ಹೆಂಗಸು ಮಾತನಾಡುವ ಸದ್ದು ಕೇಳಿಸಿದ್ದರಿಂದ ನನಗೆ ಅಲ್ಲೇ ಕುಸಿದಂತಾಯಿತು. ನಾನು ಹಿಂತಿರುಗಿ ನೋಡಿದ ತಕ್ಷಣ ನನಗೆ ಇದ್ದಕ್ಕಿದ್ದಂತೆ ಭಯವಾಯಿತು. ನಾನು ಕಿರುಚಿದೆ, ಏಕೆಂದರೆ ಒಬ್ಬ ದೃಷ್ಟಪುಷ್ಟ ಮಹಿಳೆ ನನ್ನನ್ನೇ ದಿಟ್ಟಿಸುತ್ತ ನಿಂತಿದ್ದಳು. ನಾನು ಕೋಪದಿಂದ ಕೇಳಿದೆ, ನೀವು ಯಾರು ಎಂದು. ಬಾಗಿಲು ತೆರೆದಿತ್ತು, ಆದರೆ ಶೀಲಾ ಕಾಣಲಿಲ್ಲ ಮತ್ತು ಬಾಗಿಲಿನ ಮುಂದೆ ಆ ಮಹಿಳೆ ನಿಂತಿದ್ದಳು. ಹಾಗಾಗಿ ನಾನು ಹೊರಬರಲು ಸಾಧ್ಯವಾಗಲಿಲ್ಲ. ಮಹಿಳೆ ಯಾರೆಂದು ನನಗೆ ತಿಳಿಯಲಿಲ್ಲ, ಆದರೆ ಅವಳನ್ನು ನೋಡಿ ನನಗೆ ತುಂಬಾ ಭಯವಾಯಿತು, ಏಕೆಂದರೆ ಆ ಮಹಿಳೆ ತುಂಬಾ ಕೋಪಗೊಂಡಿದ್ದಳು. ಈಗ ನಾನು ಇಲ್ಲಿಗೆ ಬಂದಿದ್ದಕ್ಕೆ ತುಂಬಾ ಪಶ್ಚಾತ್ತಾಪ ಪಡುತ್ತಿದ್ದೆ. ನಾನು ಏಕೆ ಶೀಲಾಳ ಮಾತನ್ನು ಒಪ್ಪಿಕೊಂಡೆ? ಇಲ್ಲಿಗೆ ಬಂದರೆ ಏನಾದರೂ ದೊಡ್ಡ ತೊಂದರೆ ಆಗಬಹುದೆಂದು ಆತಂಕವಿತ್ತು. ನಾನು ಮಾತ್ರ ಯಾವುದೇ ತೊಂದರೆಗೆ ಸಿಲುಕಬಾರದೆಂದು ಯೋಚಿಸುತ್ತಿದ್ದೆ. ನಾನು ಶೈಲಳ ತಾಯಿ, ಈಗ ನೀನು ಶೈಲಾಲನ್ನು ಮಾಡುವೆಯಾಗಲಿದ್ದೀಯಾ ಎಂದು ಆಕೆ ಹೇಳಿದಳು. ಶೀಲಾಳ ತಾಯಿ ಹೀಗೆ ಹೇಳಿದಾಗ ನನಗೆ ಆಶ್ಚರ್ಯವಾಯಿತು. ನಾನು ಜೋರಾಗಿ ಕೂಗಿ ಹೇಳಿದೆ, ಏನು ಹೇಳುತ್ತಿದ್ದೀರಾ? ಆ ಮಹಿಳೆ ತುಂಬಾ ಕೋಪದ ಕಣ್ಣುಗಳಿಂದ ಮಾತನಾಡುತ್ತಾ ನನಗೆ ಹೇಳಿದಳು, ಕೂಗಬೇಡ, ಈಗ ನಿನ್ನ ಮತ್ತು ಶಿಲಾಳ ಮದುವೆ ಮಾಡಿ ತೀರುತ್ತೇನೆ. ನೀನು ಮಹಿಳೆ, ನಾನು ನಿನ್ನನ್ನು ಗೌರವಿಸುತ್ತೇನೆ. ನನ್ನೊಂದಿಗೆ ನಿನ್ನ 14 ವರ್ಷದ ಮಗಳನ್ನು ಬಲವಂತವಾಗಿ ಮದುವೆ ಮಾಡುವುದಾದರೂ ಏಕೆ? ಅವಳಿಗೆ 14 ವರ್ಷ ಮತ್ತು ನನಗೆ 24 ವರ್ಷ. ಇದು ಹೇಗೆ ಸಾಧ್ಯ? ನಿಮ್ಮ ಮಗಳ ಮದುವೆಯನ್ನು ಮಾಡಲು ಅಷ್ಟೊಂದು ಆಸಕ್ತಿ ಇದ್ದರೆ ಅವಳಿಗೆ ಅದೇ ವಯಸ್ಸಿನ ಹುಡುಗನನ್ನು ಹುಡುಕಿ ಮದುವೆ ಮಾಡಿ ಎಂದು ನಾನು ಕೋಪದಲ್ಲಿ ಹೇಳಿ ಅಲ್ಲಿಂದ ಹೊರಡಲು ಸಿದ್ಧನಾದೆ.
ಆದರೆ ನಾನು ಬಾಗಿಲಿನಿಂದ ಹೊರಬರುವುದರೊಳಗೆ ಯಾರೋ ನನ್ನ ತಲೆಗೆ ಜೋರಾಗಿ ಹೊಡೆದರು. ನನಗೇನು ಅರ್ಥವಾಗಲಿಲ್ಲ. ಆದರೆ ಆ ಗಟ್ಟಿಯಾದ ವಸ್ತು ನನ್ನ ತಲೆಗೆ ಎಷ್ಟು ಜೋರಾಗಿ ಬಡಿತಂದರೆ ನನ್ನ ತಲೆ ಸಿಡಿಯುತ್ತಿತ್ತು. ನಾನು ಹಿಂತಿರುಗಿ ನೋಡಿದಾಗ ಶೀಲಾಳ ತಾಯಿಯ ಕೈಯಲ್ಲಿ ಕೋಲಿತ್ತು. ನೋವು ತಾಳಲಾರದೆ ಮರುಕ್ಷಣ ಪ್ರಜ್ಞೆ ತಪ್ಪಿ ನೆಲದ ಮೇಲೆ ಬಿದ್ದೆ. ಇದೆಲ್ಲ ಏನು ನಡೆಯುತ್ತಿದೆ ಎಂದು ಅರ್ಥ ಮಾಡಿಕೊಳ್ಳಲು ನನಗೆ ಅವಕಾಶವೇ ಸಿಗಲಿಲ್ಲ. ಎಷ್ಟು ಹೊತ್ತು ಪ್ರಜ್ಞೆ ತಪ್ಪಿ ಬಿದ್ದಿದ್ದೇನೂ ಗೊತ್ತಿಲ್ಲ. ಪ್ರಜ್ಞೆ ಬಂದಾಗ ತಲೆ ತುಂಬಾ ನೋಯುತ್ತಿತ್ತು, ತಲೆ ಸುತ್ತು ಬರುತ್ತಿತ್ತು. ನನ್ನ ಕಣ್ಣುಗಳು ಭಾರವಾಗತೊಡಗಿದವು. ತಲೆಯನ್ನು ಒತ್ತಿ ನೋವು ಕಡಿಮೆ ಮಾಡಿಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದೆ. ಸ್ವಲ್ಪ ಸಮಾಧಾನವಾದಾಗ ಪ್ರಜ್ಞೆ ತಪ್ಪುವ ಮೊದಲಿನ ದೃಶ್ಯ ಕಣ್ಣ ಮುಂದೆ ಮಿನುಗತೊಡಗಿತು. ನಾನು ಇದ್ದ ಎರಡನೇ ಕೋಣೆಯಲ್ಲಿ ತುಂಬಾ ಕತ್ತಲೆಯಾಗಿತ್ತು. ನನ್ನ ಬೆನ್ನು ತುಂಬಾ ನೋಯುತ್ತಿತ್ತು. ಸುತ್ತಲೂ ಕಣ್ಣು ಹಾಯಿಸಿದಾಗ ನಿರ್ಜನ ಕೋಣೆಯಲ್ಲಿ ಕಸ ತುಂಬಿ ದುರ್ವಾಸನೆ ಬರುತ್ತಿತ್ತು. ಆದರೆ ಇದು ಶಿಲಾಳು ನನ್ನನ್ನು ಕರೆತಂದ ಮನೆಯಾಗಿರಲಿಲ್ಲ. ಇದು ಯಾವುದೋ ಬೇರೆ ಮನೆಯಾಗಿದ್ದು ನನಗೆ ತುಂಬಾ ಬೇಸರವಾಗಿತ್ತು. ಶೀಲಾಳ ಮಾತನ್ನು ನಾನು ಏಕೆ ಅಷ್ಟು ಹಗುರವಾಗಿ ತೆಗೆದುಕೊಂಡೆ? ಮನೆಯಲ್ಲಿ ನನ್ನ ಅಮ್ಮ ಕಾಯುತ್ತಾ ಚಿಂತೆ ಮಾಡುತ್ತಿರುತ್ತಾಳೆ. ಎಷ್ಟು ದಿನದಿಂದ ಈ ಕೋಣೆಯಲ್ಲಿ ನನ್ನನ್ನು ಕೂಡಿಟ್ಟು ಬೀಗ ಹಾಕಿದ್ದಾರೆ ಗೊತ್ತಿಲ್ಲ, ನನಗೆ ತಿಳಿಯುತ್ತಿಲ್ಲ. ನಾನು ನನ್ನ ಕುಟುಂಬದಿಂದ ದೂರವಾಗಿ ತುಂಬಾ ನೋವನ್ನು ಅನುಭವಿಸುತ್ತಿದ್ದೆ. ನಾನು ಏಕೆ ಇಲ್ಲಿಗೆ ಬಂದೆ ಎಂದು ಯೋಚಿಸುತ್ತಲೇ ಚಿಂತಾಕ್ರಾಂತನಾಗಿದ್ದೆ. ಇಲ್ಲಿಂದ ಹೊರಬರಲು ನನಗೆ ಯಾವುದೇ ದಾರಿ ಕಾಣಲಿಲ್ಲ. ಈ ಮನೆಗೆ ಬಂದ ಮೇಲೆ ನನಗೆ ಹೀಗಾಗುವುದೆಂದು ಗೊತ್ತಿದ್ದರೆ ನಾನು ಇಲ್ಲಿ ಬರುತ್ತಲೇ ಇರಲಿಲ್ಲ. ನಾನು ನನ್ನ ಫೋನನ್ನು ಹುಡುಕಿದೆ, ಆದರೆ ನನ್ನ ಮೊಬೈಲ್ ನನ್ನ ಬಳಿ ಇರಲಿಲ್ಲ. ಆ ಮಹಿಳೆ ನನ್ನ ಮೊಬೈಲ್ ಅನ್ನು ತೆಗೆದುಕೊಂಡು ಹೋಗಿದ್ದಳು. ಆ ಮಹಿಳೆ ಯಾರೆಂದು ನನಗೆ ತಿಳಿದಿಲ್ಲ. ಅವಳು ನನಗೆ ಯಾಕೆ ಹೀಗೆ ಮಾಡುತ್ತಿದ್ದಾಳೆ? ನನಗೆ ಏನೂ ಅರ್ಥವಾಗಲಿಲ್ಲ. ನಾನು ಬಾಗಿಲಿನ ಬಳಿ ಹೋಗಿ ಬಾಗಿಲನ್ನು ಜೋರಾಗಿ ಬಡಿದು ಕೂಗಲು ಶುರು ಮಾಡಿದೆ. ಆದರೆ ಆ ಕಡೆಯಿಂದ ಯಾವುದೇ ಉತ್ತರ ಬರಲಿಲ್ಲ. ಯಾರಾದರೂ ಬರಬಹುದೆಂದು ಕಾಯುತ್ತಾ ಸುಮ್ಮನೆ ಕುಳಿತೆ. ನನ್ನ ಮನೆಯಲ್ಲಿ ನನ್ನ ಬಗ್ಗೆ ತುಂಬಾ ಚಿಂತಿತರಾಗಿರಬಹುದು. ನಾನು ಕಾಣೆಯಾದ ಮೇಲೆ ನನ್ನ ಹುಡುಕಲು ಪ್ರಯತ್ನಿಸಿರಬಹುದು. ಈ ಮಹಿಳೆ ಯಾರು? ಅವಳು ನನ್ನನ್ನು ಏನು ಮಾಡಬೇಕೆಂದುಕೊಂಡಿದ್ದಾಳೆ? ಮಹಿಳೆ ನನ್ನನ್ನು ಕೊಲ್ಲಲು ಬಯಸಿದ್ದಾಳ? ಆದರೆ ಅವಳು ತನ್ನ ಮಗಳನ್ನು ಮದುವೆಯಾಗುವಂತೆ ಕೇಳುತ್ತಿದ್ದಾಳೆ. ಆದರೆ ಇದಕ್ಕೆ ನಾನು ಖಂಡಿತ ಒಪ್ಪುವುದಿಲ್ಲ, ಏಕೆಂದರೆ ನಾನು ಅಂತಹ ವ್ಯಕ್ತಿಯಲ್ಲ. ನಮ್ಮ ಶಾಲೆಯಲ್ಲಿ ತುಂಬಾ ಹುಡುಗಿಯರು ಓದುತ್ತಿದ್ದಾರೆ. ನಮ್ಮದು ಇಂಟರ್ಮೀಡಿಯೇಟ್ ಸ್ಕೂಲ್, ಆದ್ದರಿಂದ ಅಲ್ಲಿ ಓದುತ್ತಿರುವವರಲ್ಲ ಚಿಕ್ಕ ಮಕ್ಕಳಾಗಿದ್ದಾರೆ. ನನ್ನ ಶಾಲೆ ವಿದ್ಯಾರ್ಥಿಗಳನ್ನು ನಾನು ಎಂದೂ ಕೆಟ್ಟ ದೃಷ್ಟಿಯಿಂದ ನೋಡಿರಲಿಲ್ಲ. ಪಾಠ ಕಲಿಸುತ್ತಿದ್ದೆ ಅಷ್ಟೇ. ವಿದ್ಯಾರ್ಥಿಗಳನ್ನು ನಾನು ತುಂಬಾ ಗೌರವಿಸುತ್ತಿದ್ದೇನೆ. ಅವರೊಂದಿಗೆ ಯಾವಾಗಲೂ ನಯವಾಗಿ ಮಾತಾಡುತ್ತಿದ್ದೆ. ಹಾಗಾದರೆ ಶೀಲಾಳನ್ನು ನಾನು ಹೇಗೆ ಮದುವೆಯಾಗಲಿ? ಹಗಲು ರಾತ್ರಿ ಎನ್ನದೆ ನನಗೆ ಯಾವ ಸಂಪರ್ಕವೂ ಸಿಗುತ್ತಿರಲಿಲ್ಲ. ರೂಮಿನಲ್ಲಿ ಎಷ್ಟು ಸಮಯ ಕಳೆದಿತ್ತೋ ಗೊತ್ತಿಲ್ಲ. ನಾನು ತುಂಬಾ ಹೊತ್ತು ಅದರ ಬಗ್ಗೆ ಯೋಚಿಸುತ್ತಿದ್ದೆ. ಕೆಲವೊಮ್ಮೆ ನನಗೆ ಹಸಿವಾಗಿ ಎದ್ದು ಕುಳಿತುಕೊಳ್ಳುತ್ತಿದ್ದೆ. ಆದರೆ ಶೀಲಾ ತನ್ನ ತಾಯಿ ಎಂದು ಕರೆದುಕೊಳ್ಳುವ ಮಹಿಳೆ ನನ್ನನ್ನು ಇಲ್ಲಿ ತಂದು ಕೂಡಿಹಾಕಿದಳು. ಇದನ್ನೆಲ್ಲ ಯೋಚಿಸುತ್ತಾ ನನಗೆ ತುಂಬಾ ಬೇಸರವಾಯಿತು ಮತ್ತು ನಾನು ನಿದ್ದೆಗೆ ಜಾರಿದೆ. ಮತ್ತು ಎಚ್ಚರವಾದಾಗ ಬಾಗಿಲ.
ತೆರೆಯುವ ಸದ್ದು ಕೇಳಿಸಿತು ಮತ್ತು ಅದೇ ಮಹಿಳೆ ಕೋಣೆಯೊಳಗೆ ಬಂದಳು. ಅವಳ ಕೈಯಲ್ಲಿ ಬ್ಯಾಗಿತ್ತು. ಅದನ್ನು ನನ್ನ ಕೈಗೆ ಕೊಟ್ಟು ಇದನ್ನು ತಿನ್ನಿರಿ ಎಂದು ಹೇಳಿದಳು. ನನಗೆ ತುಂಬಾ ಹಸಿವಾಗಿತ್ತು. ನಂತರ ಮೌನವಾಗಿ ಆ ಚೀಲವನ್ನು ತೆಗೆದುಕೊಂಡು ನಾನು ಆ ಮಹಿಳೆಯಲ್ಲಿ ಕೇಳಿದೆ, ನೀವು ಇದನ್ನೆಲ್ಲ ಯಾಕೆ ಮಾಡುತ್ತಿದ್ದೀರಿ? ಆಗ ಅವಳು ಹೇಳಿದಳು, ನನಗೆ ವಾದ ಮಾಡುವ ಮನಸ್ಸಿಲ್ಲ, ಏಕೆಂದರೆ ನಿನ್ನ ತಾಯಿ ನನ್ನ ಮಗಳಿಗೆ ನಿನ್ನನ್ನು ಮದುವೆ ಮಾಡಿಕೊಳ್ಳುವುದಾಗಿ ಹೇಳಿದರು, ಭರವಸೆ ನೀಡಿದಳು. ಆದರೆ ಅವಳು ತನ್ನ ಮಾತನ್ನು ಮರೆತಿದ್ದಾಳೆ ಮತ್ತು ನಾನು ನಿಮ್ಮ ತಾಯಿಗೆ ನೆನಪಿಸಿದಾಗ ಅವರು ಅದನ್ನು ನಿರಾಕರಿಸಿದಳು. ನಾನು ನಿನ್ನನ್ನು ಅಷ್ಟು ಸುಲಭವಾಗಿ ಬಿಡುವುದಿಲ್ಲ, ಅದಕ್ಕೆ ನಿನ್ನ ಮತ್ತು ನನ್ನ ಮಗಳ ಮದುವೆ ಮಾಡಬೇಕೆಂದು ಮೋಸದಿಂದ ನಿನ್ನನ್ನು ಇಲ್ಲಿಗೆ ಕರೆತಂದೆ. ಕಾಗದವನ್ನು ಮುಂದೆ ಹಿಡಿದು ಇದಕ್ಕೆ ಸಹಿ ಮಾಡು ಎಂದು ಅಂದಳು. ಆ ಮಹಿಳೆ ತುಂಬಾ ಕೋಪದಿಂದ ಮಾತಾಡುತ್ತಿದ್ದಳು. ಅವಳು ನನ್ನ ಕಡೆಗೆ ಪೇಪರ್ ಪೆನ್ನು ಚಾಚಿದಳು. ಆ ಕಾಗದ ಪತ್ರಗಳನ್ನು ನಾನು ನನ್ನ ಕೈಯಲ್ಲಿ ತೆಗೆದುಕೊಂಡೆ. ಅವಳು ಕೋರ್ಟಿನ ಮೂಲಕ ನನಗೆ ಮದುವೆ ಮಾಡಬೇಕೆಂದು ಬಯಸಿದ್ದಳು. ಅವಳ ಕೋರಿಕೆ ಮೇರೆಗೆ ನಾನು ಆ ಕಾಗದ ಪತ್ರಗಳನ್ನು ತೆಗೆದುಕೊಂಡು ಅದನ್ನು ಓದಿದಾಗ ನನಗೆ ತುಂಬಾ ಕೋಪ ಬಂತು. ಒಂದು ಬದಿಯಲ್ಲಿ ಹುಡುಗಿಯ ಸಹಿ ಇರುವ ಮದುವೆಯ ಪತ್ರವೆಂದು ನನಗೆ ತಿಳಿಯಿತು. ಇದು ಬಹುಶಃ ಶೀಲಾಳಿಗೆ ಸೇರಿದ್ದಿರಬಹುದು. ನಾನು ಆ ಮಹಿಳೆಗೆ ಹೇಳಿದೆ, ನೀವು ಯಾವ ರೀತಿಯ ತಾಯಿ, ನಿಮ್ಮ ಅಷ್ಟು ಚಿಕ್ಕ ಮಗಳನ್ನು ಇಷ್ಟು ದೊಡ್ಡ ಹುಡುಗನಿಗೆ ಒಪ್ಪಿಸುತ್ತೀರಾ? ನಿಮ್ಮ ಮಗಳಿಗೆ ಇಷ್ಟು ದೊಡ್ಡ ಮೋಸ ಮಾಡಲು ನನಗೆ ಇಷ್ಟವಿಲ್ಲ. ಅವಳಿನ್ನೂ ಚಿಕ್ಕವಳು, ಅಪ್ರಾಪ್ತ ಹುಡುಗಿನ ಮದುವೆಯಾಗಲು ನನ್ನಿಂದ ಸಾಧ್ಯವಿಲ್ಲ. ಅವಳಿನ್ನೂ ಚಿಕ್ಕ ಹುಡುಗಿ. ಆದ್ದರಿಂದ ನಿಮ್ಮನ್ನು ಬಂಧಿಸಬಹುದೆಂದು ನಿಮಗೆ ಗೊತ್ತಿಲ್ಲವೇ? ನಿಮ್ಮ ಮಗಳು ಪ್ರೌಢಾವಸ್ಥೆಗೆ ಬರುವವರೆಗೆ ನೀವು ಅವಳಿಗೆ ಮದುವೆ ಮಾಡಲು ಸಾಧ್ಯವಿಲ್ಲ. ಅವಳು ನನ್ನ ಮಗಳು, ನಾನು ಅವಳಿಗೆ ಏನು ಬೇಕಾದರೂ ಮಾಡಬಹುದು. ಸದ್ದಿಲ್ಲದೆ ಸಹಿ ಮಾಡಿ, ನಿನ್ನ ತಾಯಿ ಅಲ್ಲದಿದ್ದರೆ ನಿನ್ನ ತಾಯಿ ಕೊಟ್ಟ ಮಾತನ್ನು ನೀನೇ ಈಡೇರಿಸು. 14 ವರ್ಷದ ಹುಡುಗಿಯೊಂದಿಗೆ ಮದುವೆ ಮಾಡುತ್ತೇನೆ ಎಂದು ನನ್ನ ತಾಯಿ ಎಂದು ಭರವಸೆ ಕೊಡಲು ಸಾಧ್ಯವಿಲ್ಲ. ನನಗೆ ನನ್ನ ತಾಯಿಯ ಮೇಲೆ ಸಂಪೂರ್ಣ ನಂಬಿಕೆ ಇದೆ ಎಂದು ನಾನು ಹೇಳಿದೆ. ನಿನ್ನ ಅಮ್ಮ ಹೇಳಲಿಲ್ಲವೇ ಎಂದು ಕೇಳಿದಳು. ನಿನ್ನ ತಾಯಿ ನನ್ನ ಮಗಳೊಂದಿಗೆ ನಿನ್ನ ಮದುವೆ ಮಾಡುವುದಾಗಿ ಭರವಸೆ ನೀಡಿದ್ದಳು. ಅವಳು ಮಾತನಾಡುತ್ತಿರುವಾಗಲೇ ಅವಳ ಮೊಬೈಲ್ ರಿಂಗ್ ಆಯಿತು. ಅವಳು ಫೋನಲ್ಲಿ ಮಾತನಾಡುತ್ತಾ ನನ್ನೆಡೆಗೆ ತಿರುಗಿ ಮತ್ತೆ ನಾನು ನಾಳೆ ಬರುತ್ತೇನೆ ಎಂದಳು. ಈ ಪೇಪರ್ ಮೇಲೆ ನಿನ್ನ ಸಹಿ ಬೇಕು, ಇಲ್ಲದಿದ್ದರೆ ನಿನಗೆ ಉಳಿಗಾಲವಿಲ್ಲ ಎಂದು ಬೆದರಿಸಿ ಹೊರಗೆ ಹೋದಳು. ನಾನು ತುಂಬಾ ಚಿಂತಿತನಾದೆ. ಈ ಮಹಿಳೆ ಏನು ಹೇಳುತ್ತಿದ್ದಾಳೆ? ಈಗ ನನಗೆ ಸಂಪೂರ್ಣ ಸತ್ಯ ತಿಳಿದುಕೊಳ್ಳಬೇಕೆನಿಸಿತು. ಆದ್ದರಿಂದ ನಾನು ಅಲ್ಲಿಂದ ಓಡಿ ಹೋಗುವ ಪ್ರಯತ್ನ ಮಾಡಲಿಲ್ಲ. ಶೀಲಾಳನ್ನು ಮದುವೆಯಾಗಬೇಕೆಂದು ಏಕೆ ಹಠ ಹಿಡಿದಿದ್ದಾಳೆ? ನಾನು ಊಟ ಮಾಡಿದೆ ಮತ್ತು ಆ ರಾತ್ರಿ ಮೌನವಾಗಿ ಕಳೆದೆ. ಅವಳ ಮಾತಿಗೆ ಒಪ್ಪಿ ಅವಳ ಮಗಳನ್ನು ಮದುವೆಯಾಗಿ ಈ ಕಾಗದಗಳಿಗೆ ಸಹಿ ಹಾಕಬಹುದೆಂದು ಅವಳು ನನಗೆ ಒಂದೇ ಒಂದು ಊಟ ಕೊಟ್ಟು ಹೊರಟು ಹೋಗಿದ್ದಾಳೆ. ನನ್ನ ತಾಯಿ ಹೀಗೆಲ್ಲ ಮಾಡಲು ಸಾಧ್ಯವಿಲ್ಲವೆಂದು ನನಗೆ ಸಂಪೂರ್ಣ ನಂಬಿಕೆ ಇತ್ತು. ಮರುದಿನ ಮತ್ತೆ ಕೋಣೆಯ ಬಾಗಿಲು ತೆರೆಯಿತು. ಆದರೆ ಆ ದಿನ ಆ ಮಹಿಳೆ ಅಲ್ಲ, ಒಬ್ಬ ಪುರುಷ ಆ ಕೋಣೆಯೊಳಗೆ ಬಂದ. ಆದರೆ ಆ ವ್ಯಕ್ತಿ ಗಾಲಿ ಕುರ್ಚಿಯ ಮೇಲೆ ಕುಳಿತಿದ್ದನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ಅಂದರೆ ಅವನು ಅಸಹಾಯಕನಾಗಿದ್ದನು. ನಾನು ಇವನು ಶೀಲಾಳ ತಂದೆ ಇರಬಹುದೆಂದು ಯೋಚಿಸಿದೆ. ನಾನು ಏನೋ ಕೇಳಲು ಹೋದೆ. ಆಗ ಅವನು ಅವನ ಬಗ್ಗೆ ಹೇಳಿಕೊಂಡ. ನಾನು ಶೀಲಾಳ ತಂದೆ, ನನ್ನನ್ನು ಇಲ್ಲಿ ಕಳುಹಿಸಿಕೊಟ್ಟವಳು ಶೀಲಾಳ ತಾಯಿ ಎಂದು ಹೇಳಿಕೊಂಡನು. ಅವನಿಗೆ ಸುಮಾರು 40 ವರ್ಷ ಆಗಿರಬಹುದು. ಅವನ ಹೆಂಡತಿಗೆ 35 ವರ್ಷ. ನಾನು ಅವನಿಗೆ ಏನನ್ನೋ ಕೇಳಲು ಪ್ರಯತ್ನಿಸಿದೆ. ಆದರೆ ಅವನು ನನಗೆ ಸುಮ್ಮನೆ ಇರಲು ಹೇಳಿದ ಮತ್ತು ನನ್ನ ಯಾವ ಪ್ರಶ್ನೆಗಳಿಗೂ ಉತ್ತರಿಸದೆ ಅವನನ್ನು ಅನುಸರಿಸಲು ಸನ್ನೆ ಮಾಡಿದ. ನಾನು ಬೇಗನೆ ಅವನನ್ನು ಹಿಂಬಾಲಿಸಿದೆ. ಅವರು ಗಾಲಿ ಕುರ್ಚಿಯಲ್ಲಿ ನಡೆಯುತ್ತಿದ್ದರು. ನಾನು ಅವರನ್ನು ಹಿಂಬಾಲಿಸಿ ಅವರ ಹಿಂದೆ ನಡೆದೆ. ನನ್ನನ್ನು ಆ ಮನೆಯಿಂದ ಹೊರಗೆ ಕರೆದೊಯ್ದ 20 ನಿಮಿಷಗಳ ನಂತರ ಬೀದಿಯ ಸಂದಿಗೊಂದಿಗಳಲ್ಲಿ ನಡೆದು ಇನ್ನೊಂದು ಮನೆಗೆ ಕರೆದರು. ಮನೆ ತುಂಬಾ ಸ್ವಚ್ಛವಾಗಿತ್ತು ಮತ್ತು 2 ಅಂತಸ್ತಿನ ಮನೆಯಾಗಿತ್ತು. ಹೊರಗಿನಿಂದ ನೋಡುವುದಕ್ಕಿಂತ ಮನೆಯೊಳಗೆ ಇನ್ನೂ ಸುಂದರವಾಗಿತ್ತು. ಅವರು ನನ್ನನ್ನು ಒಂದು ಕೋಣೆಗೆ ಕರೆದೊಯ್ದು ಒಳಗಿನಿಂದ ಬಾಗಿಲನ್ನು ಲಾಕ್ ಮಾಡಿದರು. ಆ ವ್ಯಕ್ತಿ ನನ್ನನ್ನು ಫ್ರೆಶ್ ಆಗುವಂತೆ ಕೇಳಿಕೊಂಡರು. ಅವರು ಹೇಳಿದಂತೆ ನಾನು ಮುಖ ಮತ್ತು ಕೈಕಾಲು ತೊಳೆದುಕೊಂಡೆ ಮತ್ತು ಅವರು ನನ್ನನ್ನು ಕರೆದು ನನ್ನ ಮುಂದೆ ಕುಳಿತು, ಮಗಳೇ ನಿಖಿತಾ, ತಿಂಡಿ ತಗೊಂಡು ಬಾ ಎಂದು ಕರೆದನು. ಒಬ್ಬಳು ಸುಂದರ ಹುಡುಗಿಯು ತಿಂಡಿಯ ತಟ್ಟೆಯೊಂದಿಗೆ ಹೊರಗಿನಿಂದ ಕೋಣೆಯೊಳಗೆ ಬಂದಳು. ಇವಳು ನನ್ನ ಮಗಳು ನಿಖಿತಾ, ನೀವು ತಿಂಡಿ ತಿನ್ನಿ. ಅವಳು ತಯಾರಿಸಿದ ತಿಂಡಿ ನಿಮಗೆ ಬಹಳ ಇಷ್ಟವಾಗಬಹುದು. ನಾನು ತಿಂಡಿ ತಿನ್ನಲು ನಿರಾಕರಿಸಿದೆ ಮತ್ತು ನನ್ನನ್ನು ಈ ಮನೆಗೆ ಕರೆ ತರಲು ಕಾರಣವೇನೆಂದು ಕೇಳಿದೆ. ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೂ ನಾನು ಉತ್ತರಿಸುತ್ತೇನೆ, ನೀವೇನು ಭಯಪಡಬೇಡಿ ಮತ್ತು ಚಿಂತೆ ಇಲ್ಲದೆ ಆರಾಮಾಗಿ ನೀವು ಈ ಮನೆಯಲ್ಲಿ ತಿಂಡಿಯನ್ನು ತಿನ್ನಬಹುದು ಎಂದು ಆ ವ್ಯಕ್ತಿ ಹೇಳಿದನು. ಬಹಳ ಹೊತ್ತಿನವರೆಗೆ ಹಸಿದಿದ್ದರಿಂದ ನಾನು ಮೊದಲು ಹೊಟ್ಟೆ ತುಂಬಾ ತಿಂಡಿಯನ್ನು ತಿಂದೆ ಮತ್ತು ತಿಂಡಿ ತುಂಬಾ ರುಚಿಯಾಗಿತ್ತು. ನನ್ನ ತಿಂಡಿ ಮುಗಿದ ಕೂಡಲೇ ಆ ಹುಡುಗಿ ತಿಂಡಿ ತಟ್ಟೆಯನ್ನು ತೆಗೆದುಕೊಂಡು ಆಡುಗೆ ಕೋಣೆಗೆ ಹೋದಳು. ಆನಂತರ ಕಾಲು ಇಲ್ಲದ ವ್ಯಕ್ತಿ ಮಾತನಾಡಲು ಪ್ರಾರಂಭಿಸಿದರು. ನನ್ನ ಹೆಂಡತಿ ಮತ್ತು ಮಗಳಿಂದ ನೀವು ಬಹಳಷ್ಟು ತೊಂದರೆಯನ್ನು ಅನುಭವಿಸಬೇಕಾಯಿತು. ಅದಕ್ಕಾಗಿ ನಾನು ನಿಮ್ಮಲ್ಲಿ ಕ್ಷಮೆಯಾಚಿಸುತ್ತೇನೆ. ಸಾಧ್ಯವಾದರೆ ನನ್ನ ಹೆಂಡತಿ ಮತ್ತು ಮಗಳನ್ನು ದಯವಿಟ್ಟು ಕ್ಷಮಿಸಿ. ಆ ವ್ಯಕ್ತಿ ನನ್ನ ಮುಂದೆ ಕೈಮುಗಿದು ಕೇಳಿದನು. ನಾನು ಆ ವ್ಯಕ್ತಿಯ ಕೈಗಳನ್ನು ಹಿಡಿದು ತಲೆ ಅಲ್ಲಾಡಿಸಿದೆ. ನಿಮ್ಮ ಹೆಂಡತಿ ನನ್ನ ಮತ್ತು ಶಿಲಾಳ ಮದುವೆಯ ಬಗ್ಗೆ ಹೇಳುತ್ತಿರುವುದು ನಿಜವೇ? ನನ್ನ ಪ್ರಶ್ನೆಗೆ ಅವನು ಹೌದು ಎಂದು ತಲೆ ಅಲ್ಲಾಡಿಸಿದ್ದನು. ಅವರ ಮಾತು ಕೇಳಿ ನಾನು ಗಾಬರಿಯಾದೆ. ಅವರು ಹೇಳಿದರು, ಆದರೆ ಅದು ಸಂಪೂರ್ಣ ಸತ್ಯವಲ್ಲ. ಆಗ ನಾನು ಗೊಂದಲಕ್ಕೀಡಾಗಿ ಅವರತ್ತ ನೋಡಿದೆ. ಅದು ಸಂಪೂರ್ಣ ಸತ್ಯವಲ್ಲದಿದ್ದರೆ ಸತ್ಯ ಸಂಗತಿ ಯಾವುದು? ನಾನು ನಿಮಗೆ ಸಂಪೂರ್ಣ ಸತ್ಯವನ್ನು ಹೇಳುತ್ತೇನೆ ಎಂದು ಆ ವ್ಯಕ್ತಿ ಹೇಳುವಾಗ ಅವರ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ನಾನು ಅವರತ್ತ ಪ್ರಶ್ನಾರ್ಥಕವಾಗಿ ತುಂಬಾ ಕುತೂಹಲದಿಂದ ನೋಡಿದೆ, ಏಕೆಂದರೆ ಬಹಳ ದಿನಗಳಿಂದ ನನಗೊಂದು ಅರ್ಥವಾಗುತ್ತಿರಲಿಲ್ಲ. ಅರ್ಧ ಸತ್ಯವನ್ನು ತಿಳಿದುಕೊಂಡು ನಾನು ತುಂಬಾ ಚಿಂತಿತನಾಗಿದ್ದೆ. ನಾನು ನನ್ನ ಹೆಂಡತಿ ಸಂಗೀತಳನ್ನು ಮದುವೆಯಾದ ಮೇಲೆ ನಿನ್ನ ತಾಯಿ ಮತ್ತು ನನ್ನ ಹೆಂಡತಿ ಆಪ್ತ ಗೆಳತಿಯರಾಗಿದ್ದರು. ಇಬ್ಬರು ಬಾಲ್ಯದ ಗೆಳತಿಯರಾಗಿದ್ದರು. ಇಬ್ಬರು ಒಂದೇ ವಯಸ್ಸಿನವರು. ಅವರಿಬ್ಬರ ನಡುವೆ 1 ವರ್ಷ ವ್ಯತ್ಯಾಸವಿತ್ತು. ನಿಮ್ಮ ತಾಯಿಯ ಮದುವೆಯ ನಂತರ ಮೊದಲು ನೀನು ಜನಿಸಿದೆ. ನೀನು ಗಂಡು ಮಗು, ಆದ್ದರಿಂದ ನಿನ್ನ ಹುಟ್ಟಿನಿಂದ ನಿನ್ನ ತಾಯಿ ತುಂಬಾ ಸಂತೋಷವಾಗಿದ್ದರು. ಕೇವಲ 4 ತಿಂಗಳ ನಂತರ ನನ್ನ ಮಗಳು ಜನಿಸಿದರು. ನಿಖಿತಾ ಆಗಲೇ ತಿಂಡಿ ತಂದಿದ್ದಳಲ್ಲ, ಆಗ ನಿನಗೆ 4 ತಿಂಗಳು. ನನ್ನ ಹೆಂಡತಿ ತನಗೆ ಗಂಡು ಮಗು ಆಗಲಿಲ್ಲವೆಂದು ತುಂಬಾ ನಿರಾಸೆಗೊಂಡಳು.
ಆದರೆ ನಿನ್ನ ತಾಯಿ ತನ್ನ ಮಗ ಸಂಜುಗೆ ನಿಖಿತಾಳನ್ನು ತಂದುಕೊಳ್ಳುವುದಾಗಿ ಭರವಸೆ ನೀಡಿದಳು. ಅಂತೆಯೇ ನನ್ನ ಹೆಂಡತಿ ಇದರಿಂದ ತುಂಬಾ ಸಂತೋಷಪಟ್ಟಳು, ಏಕೆಂದರೆ ಅವರಿಬ್ಬರ ನಡುವಿನ ಸ್ನೇಹ ಈಗ ಸಂಬಂಧಕ್ಕೆ ತಿರುಗುವುದು. ಅದೇ ರೀತಿ ನಿನ್ನ ತಾಯಿ ನಿನ್ನೊಂದಿಗೆ ನನ್ನ ಮಗಳ ಮದುವೆ ಮಾಡುವುದಾಗಿ ಮಾತು ಕೊಟ್ಟಿದ್ದಳು. ಆದರೆ ಈ ವಾಗ್ದಾನ ಮಾಡಿದ ನಂತರ ನಿನ್ನ ತಾಯಿ ಮರೆತಿರಬಹುದು, ಆದರೆ ನನ್ನ ಹೆಂಡತಿ ಈಗಲೂ ಅದನ್ನು ನೆನಪಿಸಿಕೊಳ್ಳುತ್ತಾಳೆ. ಅವಳು ಇನ್ನೂ ಆ ಭರವಸೆಯನ್ನು ಮರೆತಿಲ್ಲ ಮತ್ತು ನಿಖಿತಾಗೋ ನಿನ್ನ ಬಗ್ಗೆ ಚೆನ್ನಾಗಿ ಗೊತ್ತು. ಏಕೆಂದರೆ ನಿಖಿತಾ ಬೆಳೆದಂತೆ ಅವಳ ತಾಯಿ ಹೇಳುತ್ತಿದ್ದಳು, ನಿನ್ನ ಬಾವಿ ಗಂಡನ ಹೆಸರು ಸಂಜಯ್ ಎಂದು, ಯಾವತ್ತೂ ಬೇರೆ ಹುಡುಗನ ಬಗ್ಗೆ ಯೋಚನೆ ಮಾಡಬೇಡ, ನಿನ್ನನ್ನು ನನ್ನ ಗೆಳತಿಯ ಮಗನಿಗೆ ಮದುವೆ ಮಾಡಿಕೊಡಬೇಕು, ನಮ್ಮಿಬ್ಬರ ಗೆಳೆತನ ಸಂಬಂಧವಾಗಿ ಬದಲಾಗಲಿ ಎಂದು ನಾನು ನಿಮ್ಮ ಮದುವೆಯನ್ನು ಬಯಸುತ್ತೇನೆ ಎಂದು ಮಗಳಿಗೆ ಹೇಳುತ್ತಿದ್ದರು. ನನ್ನ ಮಗಳು ಬೇರೆ ಹುಡುಗನ ಬಗ್ಗೆ ಯೋಚನೆಯೂ ಮಾಡಿಲ್ಲ, ಏಕೆಂದರೆ ಬಾಲ್ಯದಿಂದಲೂ ಅವರ ನಿರ್ಧಾರ ಅಚಲವಾಗಿತ್ತು. ಅದಕ್ಕಾಗಿ ಅವಳು ಸಂಜಯ್ ಎಂಬ ಹುಡುಗನನ್ನು ತನ್ನ ಹೃದಯದಲ್ಲಿ ಇಟ್ಟುಕೊಂಡಿದ್ದಳು. ನಾನು ಬ್ಯಾಂಕಿನಲ್ಲಿ ಕೆಲಸ ಮಾಡುತ್ತಿದ್ದನು ಮತ್ತು ಹಲವು ವರ್ಷಗಳ ನಂತರ ನನ್ನ ಕಿರಿಯ ಮಗಳು ಶೀಲ ಜನಿಸಿದರು. ಸಮಯ ಕಳೆದು ಹೋಯಿತು, ಆದರೆ ನಿನ್ನ ತಾಯಿ ನಮ್ಮೊಂದಿಗೆ ಮಾತನಾಡಲು ಬಯಸಲಿಲ್ಲ. ನಿಮ್ಮ ಕುಟುಂಬದೊಂದಿಗೆ ನಮ್ಮ ಕುಟುಂಬದ ಭೇಟಿಯೂ ಕಡಿಮೆಯಾಗುತ್ತಾ ಬಂತು. ನಮ್ಮ ಮಗಳು ಈ ಸಂಬಂಧದಿಂದ ತುಂಬಾ ಸಂತೋಷವಾಗಿದ್ದರು. ಆದರೆ ಅವಳು 18 ವರ್ಷಕ್ಕೆ ಬಂದಾಗ ನನಗೆ ಅಪಘಾತ ಸಂಭವಿಸಿತು ಮತ್ತು ಆಕ್ಸಿಡೆಂಟ್ನಲ್ಲಿ ನನ್ನ ಕಾಲುಗಳನ್ನು ಕಳೆದುಕೊಂಡೆ. ಅಷ್ಟು ಹೇಳುತ್ತಲೇ ಕನ್ನಡಕ ತೆಗೆದು ನೀರು ಕುಡಿದ. ನಿನ್ನ ಅಪ್ಪನ ಕಾರಿಗೆ ನನ್ನ ಬೈಕ್ ಆಕ್ಸಿಡೆಂಟ್ ಆಗಿತ್ತು. ನಿನ್ನ ತಂದೆ ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ನನಗೆ ಸಹಾಯ ಮಾಡದಿದ್ದರೆ ಇಂದು ನಾನು ಈ ರೀತಿ ಅಸಹಾಯಕನಾಗುತ್ತಿರಲಿಲ್ಲ. ಆದರೆ ನಿಮ್ಮ ತಂದೆ ನನ್ನನ್ನು ಸ್ಥಳದಲ್ಲೇ ಬಿಟ್ಟು ಓಡಿ ಹೋದರು. ನನ್ನ ಹೆಂಡತಿಗೆ ಈ ವಿಷಯ ತಿಳಿದಾಗ ಅವಳು ನಮ್ಮ ಈ ಪರಿಸ್ಥಿತಿಗೆ ತನ್ನ ಸ್ನೇಹಿತೆಯ ಗಂಡನೇ ಕಾರಣನೆಂದು ಭಾವಿಸಿದಳು. ಅವಳ ಹೃದಯದಲ್ಲಿ ಸೇಡಿನ ಬೆಂಕಿ ಎದ್ದಿತ್ತು. ಈಗ ನನ್ನ ಹೆಂಡತಿ ಮತ್ತು ಅವಳ ಸ್ನೇಹಿತೆಯ ಪ್ರೀತಿ ದ್ವೇಷಕ್ಕೆ ತಿರುಗಿತು. ನಿಖಿತಾಳನ್ನು ನಿನ್ನೊಂದಿಗೆ ಮದುವೆ ಮಾಡಿ ಅವಳು ಆ ಮನೆಯ ಸೊಸೆಯಾದ ನಂತರ ನಿನ್ನ ತಾಯಿಗೆ ಕಿರುಕುಳ ನೀಡುವುದು, ನಿನ್ನ ತಂದೆಯ ಆಸ್ತಿಯನ್ನೆಲ್ಲ ನಿಖಿತ ಹೆಸರಿಗೆ ಮಾಡಿಸಿಕೊಂಡು ನಿಮ್ಮನ್ನು ಬೀದಿ ಪಾಲು ಮಾಡುವುದು ಅವಳ ಗುರಿಯಾಗಿತ್ತು. ನನ್ನ ಹೆಂಡತಿ ಸೇಡು ತೀರಿಸಿಕೊಳ್ಳಲು ಇಷ್ಟೆಲ್ಲ ಮಾಡಿದ್ದಳು. ಆದರೆ ಏನೂ ತಪ್ಪಿಲ್ಲದ ನನ್ನ ಮಗಳು ಇದನ್ನೆಲ್ಲ ಮಾಡಲು ಸಿದ್ಧಳಿರಲಿಲ್ಲ. ನನ್ನ ಹಿರಿಯ ಮಗಳು ನಿಖಿತಾ ತುಂಬಾ ಸರಳ ಮತ್ತು ಬುದ್ಧಿವಂತೆಯಾಗಿದ್ದಳು. ಅವಳು ತನ್ನ ತಾಯಿಯಂತೆ ಕಟುಕಳಾಗಿರಲಿಲ್ಲ. ನನ್ನ ಹೆಂಡತಿಯನ್ನು ಒಪ್ಪಿಸಲು ನಾನು ತುಂಬಾ ಪ್ರಯತ್ನಿಸಿದೆ, ಆದರೆ ಅವಳು ನನ್ನ ಮಾತನ್ನು ಕೇಳಲಿಲ್ಲ. ನನ್ನ ಮಗಳು ನಿನ್ನನ್ನು ಮದುವೆಯಾಗುವುದಾಗಿ ಸ್ಪಷ್ಟವಾಗಿ ಹೇಳಿದಳು. ಆದರೆ ಅತ್ತೆ ಮನೆಗೆ ಹೋದ ನಂತರ ತಾನು ಅಂತಹ ಕೆಲಸ ಮಾಡುವುದಿಲ್ಲವೆಂದು ಕಡಖಂಡಿತವಾಗಿ ನಿರಾಕರಿಸಿದರು. ಮದುವೆಯಾದ ನಂತರ ಅತ್ತೆಯ ಮನೆಗೆ ಹೋಗಿ ಸಂಜಯ್ ಅಥವಾ ಅವರ ಕುಟುಂಬಕ್ಕೆ ತೊಂದರೆ ಆಗುವಂತಹ ಯಾವುದೇ ಕೆಲಸ ಮಾಡುವುದಿಲ್ಲವೆಂದು ನನ್ನ ಮಗಳು ಅವಳ ತಾಯಿಗೆ ಸ್ಪಷ್ಟವಾಗಿ ಹೇಳಿದಳು.
ಏಕೆಂದರೆ ನನ್ನ ಮಗಳು ಬಾಲ್ಯದಿಂದಲೂ ನಿನ್ನನ್ನು ತುಂಬಾ ಪ್ರೀತಿಸುತ್ತಿದ್ದಳು ಮತ್ತು ಮದುವೆಯಾಗಲು ಬಯಸಿದ್ದಳು. ನನ್ನ ಮಗಳು ನಿನ್ನ ಮೇಲೆ ಸೇಡು ತೀರಿಸಿಕೊಳ್ಳಲು ಬಯಸಲಿಲ್ಲ. ಸೇಡು ತೀರಿಸಿಕೊಳ್ಳಲು ಬಯಸಿದ್ದು ಅವಳ ತಾಯಿ ನಿಖಿತಾ ಇದನ್ನು ನಿರಾಕರಿಸಿದಾಗ ತನ್ನ ಎರಡನೇ ಮಗಳು ಶೀಲಾಳನ್ನು ಅಸ್ತ್ರವನ್ನಾಗಿ ಮಾಡಿಕೊಂಡಳು. ಒಂದು ಮಗಳಲ್ಲದಿದ್ದರೆ ಇನ್ನೊಬ್ಬ ಮಗಳನ್ನು ಮದುವೆ ಮಾಡುತ್ತೇನೆ ಎಂದುಕೊಂಡಳು. ಹೇಗಾದರೂ ಸರಿ ಈ ಜನರ ಜೀವನವನ್ನು ತಾನು ಹಾಳು ಮಾಡಲು ನಿರ್ಧರಿಸಿದಳು. ಅವಳು ಪ್ರತಿದಿನ ಶೀಲಾಳಿಗೆ ಹೇಳಿ ಕಳಿಸುತ್ತಿದ್ದಳು ಮತ್ತು ಶೀಲಾ ತನ್ನ ಅಮ್ಮನ ಸಲಹೆಯಂತೆ ಅವಳು ಹೇಳಿಕೊಟ್ಟಿದ್ದನ್ನು ನಿನ್ನ ಬಳಿಗೆ ಬಂದು ಹೇಳುತ್ತಿದ್ದಳು. ನೀನು ಅವಳ ಬಲೆಗೆ ಬಿದ್ದದ್ದು ಅವಳ ತಾಯಿಯದ್ದೇ ಯೋಜನೆಯಾಗಿತ್ತು. ನಿನ್ನನ್ನು ಹೇಗಾದರೂ ಮಾಡಿ ಇಲ್ಲಿಗೆ ಕರೆಸಬೇಕೆಂದು ಯೋಚಿಸಿದಳು. ಹೇಗಾದರೂ ಮಾಡಿ ಶೀಲಾಳನ್ನು ನಿನ್ನೊಂದಿಗೆ ಮದುವೆ ಮಾಡಿಸಬೇಕೆಂದು ಎಂದುಕೊಂಡಿದ್ದಳು. ನನ್ನ ಹೆಂಡತಿಗೆ ಹುಚ್ಚು ಹಿಡಿದಿದೆ ಅಂತೆಯೇ ಅವಳು ಹುಚ್ಚುತನದ ಕೆಲಸ ಮಾಡಿದಳು. ಅವಳಿಗೆ ತಿಳುವಳಿಕೆ ಹೇಳಿ ಬೇಸತ್ತು ಈಗ ನಿನ್ನ ಮುಂದೆ ಸತ್ಯ ಬಿಚ್ಚಿಟ್ಟಿದ್ದೇನೆ. ಇದು ನಮ್ಮ ನಿಜವಾದ ಮನೆ, ನಿನ್ನನ್ನು ಕೂಡಿ ಹಾಕಿದ್ದ ಮನೆ, ಅದು ನಮ್ಮ ಹಳೆಯ ಮನೆ. ಆ ವ್ಯಕ್ತಿ ಹೇಳಿದ್ದನ್ನು ಕೇಳಿ ನಾನು ತುಂಬಾ ದಿಗ್ಭ್ರಮೆಗೊಂಡೆ. ಇದೊಂದು ಸೇಡಿನ ಕಥೆಯಾಗಿದ್ದು ಇದರಿಂದ ನಿನ್ನನ್ನು ಜೈಲಿನಲ್ಲಿ ಇರಿಸಲಾಯಿತು. ಈಗ ನೀನು ಫ್ರೀ ಆದೆ ಎಂದು ಆ ವ್ಯಕ್ತಿ ಹೇಳಿದ. ಆ ವ್ಯಕ್ತಿಯ ಸಲಹೆ ಮೇರೆಗೆ ನಾನು ಬೇಗನೆ ಮನೆಯ ಕಡೆ ಹೊರಟೆ. ನಾನು ಕಾಣೆಯಾಗಿದ್ದರಿಂದ ನನ್ನ ಕುಟುಂಬದವರು ಕಂಗಾಲಾಗಿದ್ದರು. ನಾನು ಸುರಕ್ಷಿತವಾಗಿ ಮನೆಗೆ ಬಂದಾಗ ನೋಡಿದವರೇ ನನ್ನನ್ನು ತಬ್ಬಿಕೊಂಡರು. ಅವರು ಕೇಳಿದಾಗ ನಾನು ಅವರಿಗೆಲ್ಲವನ್ನೂ ವಿವರಿಸಿದೆ. ಅವರು ನನ್ನಂತೆ ಬೆಚ್ಚಿಬಿದ್ದರು. ನನ್ನ ತಾಯಿ ತನ್ನ ಬಾಲ್ಯ ಸ್ನೇಹಿತರಿಂದ ಇಂತಹುದನ್ನು ನಿರೀಕ್ಷಿಸಿರಲಿಲ್ಲ. ನನ್ನ ತಂದೆಯು ನಾಚಿಕೆಯಿಂದ ತಲೆ ತಗ್ಗಿಸಿದರು. ನನ್ನ ತಂದೆಯು ಭಯವಾಗಿ ಅವರನ್ನು ಆಸ್ಪತ್ರೆಗೆ ಕರೆದೊಯ್ಯಲು ಸಾಧ್ಯವಾಗಲಿಲ್ಲ. ಇದಕ್ಕಾಗಿ ನಾನು ನಿಖಿತಾ ಮತ್ತು ಅವರ ತಂದೆಯ ಬಳಿ ಕ್ಷಮೆ ಕೇಳುವುದಾಗಿ ಹೇಳಿದರು. ನಾವು ಇಡೀ ಕುಟುಂಬ ಸಮೇತ ನಿಖಿತಾಳ ಮನೆಗೆ ಹೋದೆವು. ಅವರ ಮನೆಗೆ ಹೋದಾಗ ಶೀಲಾಳ ತಾಯಿ ತನ್ನ ಗಂಡನ ಬಳಿ ಬಂದು ನಿಂತರು. ನನ್ನ ತಂದೆಯನ್ನು ನೋಡಿ ಅವರು ತುಂಬಾ ಕೋಪಗೊಂಡರು. ಆದರೆ ನನ್ನ ತಂದೆ ಶೀಲಾಳ ತಂದೆ ಬಳಿ ಕ್ಷಮೆ ಕೇಳಿದರು. ಶೀಲಾಳ ತಂದೆ ತನ್ನ ಹೆಂಡತಿಗೆ ಎಲ್ಲವನ್ನೂ ವಿವರಿಸಿ ಸಮಾಧಾನಪಡಿಸಿದರು. ಅವಳು ಸಹ ಅರ್ಥ ಮಾಡಿಕೊಂಡಳು. ಆದರೆ ನಾನು ನಿಖಿತಾಳನ್ನು ಮದುವೆಯಾಗಬೇಕೆಂಬುದು ಅವಳ ಷರತ್ತು ಆಗಿತ್ತು. ಅವರ ಷರತ್ತಿಗೆ ನಾನು ಒಪ್ಪಿದೆ. ಕೆಲವು ದಿನಗಳ ನಂತರ ನಾನು ನಿಖಿತಾಳನ್ನು ಮದುವೆಯಾದೆ ಮತ್ತು ನನ್ನ ತಾಯಿ ಶೀಲಾಳ ತಾಯಿಯ ನಡುವಿನ ಸ್ನೇಹ ಮತ್ತೆ ಚಿಗುರಿತು ಮತ್ತು ನಮ್ಮ ಎರಡು ಕುಟುಂಬಗಳಿಗೂ ಎಲ್ಲ ಒಳ್ಳೆಯದಾಯಿತು. ನಿಖಿತಾ ತುಂಬಾ ಒಳ್ಳೆಯ ಹುಡುಗಿ ಮತ್ತು ಅವಳನ್ನು ನೋಡಿದ ತಕ್ಷಣ ನಾನು ಅವಳನ್ನು ಇಷ್ಟಪಟ್ಟೆ. ನನ್ನ ಮತ್ತು ನಿಖಿತಾಳ ಮದುವೆಯ ಖರ್ಚು ವೆಚ್ಚ ಸೇರಿ ಎಲ್ಲಾ ಜವಾಬ್ದಾರಿಯನ್ನು ನಾನೇ ವಹಿಸಿಕೊಂಡಿದ್ದೆ ಮತ್ತು ಈಗ ನಾನು ನಿಖಿತಾಳೊಂದಿಗೆ ತುಂಬಾ ಸಂತೋಷವಾಗಿದ್ದೇನೆ ಮತ್ತು ನನ್ನ ತಾಯಿ ನಿಖಿತಾಳನ್ನು ಇವಳು ನನ್ನ ಸೊಸೆಯಲ್ಲ, ನನ್ನ ಮಗಳು ಎನ್ನುತ್ತಾಳೆ. ಈಗ ನಾವೆಲ್ಲರೂ ಒಟ್ಟಿಗೆ ತುಂಬಾ ಸಂತೋಷವಾಗಿದ್ದೇವೆ. ನಮ್ಮ ಜೀವನ ಸುಖ, ಶಾಂತಿ ಮತ್ತು ನೆಮ್ಮದಿಯಿಂದ ಸಾಗುತ್ತಿದೆ. ಈಗ ನಾವೆಲ್ಲರೂ ಶೀಲಾಳಿಗೆ ಹಳೆಯ ವಿಷಯಗಳನ್ನು ಹೇಳಿ ಕೀಟಲೆ ಮಾಡುತ್ತೇವೆ. ಅವಳು ಈಗ ನಾಚಿಕೆ ಪಡುತ್ತಾಳೆ, ಏಕೆಂದರೆ ತನ್ನ ತಾಯಿಯ ಮಾತನ್ನು ಕೇಳಿ ಅವಳು ಇದನ್ನೆಲ್ಲ ಮಾಡಿದರು. ನನ್ನ ಮದುವೆಯ ನಂತರ ನನ್ನ ತಾಯಿ ಮತ್ತು ನಿಖಿತಾ ತಾಯಿಯ ನಡುವಿನ ಸ್ನೇಹ ಇನ್ನಷ್ಟು ಗಾಢವಾಯಿತು. ಕತೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.